ಇದು ಶೇಷಾದ್ರಿಪುರವಿರುವಂತಹ ಅಪೋಲೋ ಆಸ್ಪತ್ರೆಯ ಕಥೆ ಆಯಿತು. ಬರೀ ಸೆಲೆಬ್ರಿಟಿಗಳಿಗೆ ಅಥವಾ ತುಂಬಾ ಜನ ಮೀಡಿಯಾದವ್ರಿಗೂ ಕೂಡ ಕಾಲ್ ಮಾಡ್ತಿರ್ತಾರೆ. ನಾವೆಷ್ಟೋ ಸರಿ ಪ್ರಯತ್ನ ಪಟ್ಟು ಅರೇಂಜ್ ಮಾಡಬೇಕು ಅಂತ ಟ್ರೈ ಮಾಡಿದ್ರು ಒಂದು ಮುಕ್ಕಾಲು ಗಂಟೆ 1 ಅವರ್ ಆಗಿರುವಂತಹ ಹಲವಾರು ಪ್ರಕರಣ ನಮ್ಮ ಕಣ್ಮುಂದೆ ಕೂಡ ಇದೆ. ಸೊ ಸುಧಾರಣೆಯವರ ಸಹೋದರ ಪುತ್ರಿಗೆ ಟ್ರೀಟ್ಮೆಂಟ್ ಲೇಟ್ ಆಯಿತು, ಅಪೋಲೋ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ವಿಳಂಬ ಆಯಿತು. ಆಸ್ಪತ್ರೆಗೆ ಸಚಿವ ಡಾಕ್ಟರ್ ಸುಧಾಕರ್ ಕೂಡ ವಾರ್ನಿಂಗ್ ಕೊಟ್ಟರು. ಅದಾದ್ಮೇಲೆ ಟ್ವೀಟ್ ಮಾಡಿ ಎಚ್ಚರಿಕೆ ಕೊಟ್ಟರು ಸಚಿವರು. ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಸುಧಾಕರ್ ಟ್ವೀಟ್ ಮೂಲಕ ಈ ತರದೇನಾದ್ರೂ ಮಾಡಿದ್ರೆ ಕಾನೂನಿನ ಶಿಸ್ತು ಕ್ರಮಗಳನ್ನು ತೆಗೆದುಕೊಳ್ತೀವಿ, ಚಿಕಿತ್ಸೆಯನ್ನ ನಿರಾಕರಿಸಬಾರದು, ಯಾರೂ ಕೂಡ ಯಾರೊಬ್ಬರೂ ಕೂಡ ಟ್ರೀಟ್ಮೆಂಟ್ಗೆ ಪರದಾಡೋ ಹಾಗಾಗಬಾರದು, ಖಾಸಗಿ ಆಸ್ಪತ್ರೆ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತ ಟ್ವೀಟ್ ಮಾಡಿ ಅಪೋಲೋ ಆಸ್ಪತ್ರೆಗೆ ಸುಧಾಕರ್ ಅವರು ಈ ಮೂಲಕ ವಾರ್ನಿಂಗ್ ಕೊಟ್ಟರು. ನೋಡ್ತಾ ಇದ್ದೀರಾ ಮಧ್ಯಭಾಗದಲ್ಲಿ ಸುಧಾಕರ್ ಅವರ ಟ್ವೀಟ್. ಸುಧಾರಣೆ ಅವರ ಆರೋಗ್ಯ ಅಂದ್ರೆ ಅವರ ಅಣ್ಣನ ಮಗಳು ಆರೋಗ್ಯ ಸಮಸ್ಯೆ, ಹಾಗಾಗಿ ಶೇಷಾದ್ರಿಪುರಂ ಅಪೋಲೋ ಆಸ್ಪತ್ರೆ ಟ್ರೀಟ್ಮೆಂಟ್ ತಡವಾಗಿದೆ. ಮಾಧ್ಯಮದಲ್ಲಿ ನೋಡದೆ ಅವರಷ್ಟೇ ಅಲ್ಲ, ಸಾಮಾನ್ಯ ವ್ಯಕ್ತಿ ಯಾರೇ ಆಗ್ಲಿ ಚಿಕಿತ್ಸೆ ಸಿಗದೆ ಒದ್ದಾಡ್ತಿದ್ದಾರೆ, ಪರದಾಡ್ತಿದ್ದಾರೆ. ಆ ಥರ ಆಗಬಾರ್ದು, ಯಾರಿಗೆ ಆದ್ರೂ ಕೂಡ ಟ್ರೀಟ್ಮೆಂಟ್ ಕೊಡಬೇಕು. ಆ ಖಾಸಗಿ ಆಸ್ಪತ್ರೆ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತ ಡಾಕ್ಟರ್ ಸುಧಾಕರ್ ಅವರು ಟ್ವೀಟ್ ಮಾಡಿ ಈ ಮೂಲಕ ಎಚ್ಚರಿಕೆ, ವಾರ್ನಿಂಗ್. ಈಗಾಗಲೇ ಮುಖ್ಯಮಂತ್ರಿಗಳ ಆದಿಯಾಗಿ ಮಾಧ್ಯಮಕ್ಕೆ ಮಾತಾಡಬೇಕಾದ್ರೂ ಜೊತೆಗೆ ಖಾಸಗಿ ಆಸ್ಪತ್ರೆ ಅವರನ್ನ ಕರೆದು ಮೀಟಿಂಗ್ ಮಾಡ್ಬೇಕಾದ್ರೂ ಹೇಳಿದ್ದಾರೆ ನಿಜ. ಬಟ್ ಒನ್ಸ್ ಅಗೇನ್ ಅದು ಪ್ರೂವ್ ಆಯ್ತು. ಈಗ ಮತ್ತೆ ಟ್ವೀಟ್ ಮಾಡಿದ್ದಾರೆ. ಇಡೀ ಸಾರ್ವಜನಿಕರ ಪ್ರಶ್ನೆ ಏನಪ್ಪಾ ಅಂದ್ರೆ, ಟ್ವೀಟ್ ಮಾಡಿದ್ರೆ ಮಾತ್ರ ಈ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಇದು ಎಫೆಕ್ಟಿವ್ ಆಗಿ ಕಾರ್ಯರೂಪಕ್ಕೆ ಬರಬೇಕು. ಆಗಷ್ಟೇ ಯಾರೇ ಒಬ್ಬ ಸಾಮಾನ್ಯ ಮನುಷ್ಯ ಆದ್ರೂ ಹೌದಾ ಬಂದ್ರ ಏನಾಗಿದೆ ನೋಡಿ ಟ್ರೀಟ್ಮೆಂಟ್ ಕೊಡುವಂತ ಕೆಲಸ ಆಗಬೇಕು ಅನ್ನೋದು ಸರ್ಕಾರದ ನಿಲುವು, ಅದು ನಡೀಬೇಕು ಕೂಡ. ನ್ಯೂಸ್ ಮುಂದುವರಿಸ್ತೀನಿ, ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ.